ಹಳ್ಳಿ ಮಂದಿ ಬಂದಾರ ಇಲ್ಲಿ ಕೇಳ್ರಿ, ಬೇಕಾದ್ರೆ ಅವ್ರ ಅನ್ನನೇ ಉಂಡು ಬಂದಾರ. ಕೇಳ್ರಿ ನೀವು, ಏನನ್ನ ಏನ್ ನಡ್ದೈತ್ರಿ ನಮ್ಮೂರಾಗ? ಸರ್ಕಾರಕ್ಕಿಂತ ಹೆಚ್ಚಿಗೆ ಅದ ರೀ ನಮ್ ದಣಿಯರು.
ಅಂದರೆ ನನ್ನ ಎದುರು ನಡೆಯುವ ಅನ್ಯಾಯವು ಅಲ್ಪವಾಯ್ತೆ? ದುಡಿದು ಬದುಕಲು ಬಂದ ಬಡವನನ್ನು ಪಾದದಿಂದ ಚೀಮಿದ ನನ್ನ ಅಣ್ಣ, ಅದನ್ನೆಲ್ಲ ಪ್ರತ್ಯಕ್ಷ ಕಂಡಿರುವೆ ನಾನು.
ಅದು ಹೆಂಗ್ ಚಿಮ್ತಾರ್ರಿ, ಅದ ಹೆಂಗ್ ಚಿಮ್ತಾರ? ಇವ್ರು ಏನಾರ ಅಂದಿರ್ಬೇಕು, ಸ್ವಲ್ಪ ಚಿಮ್ಮಿರ್ಬೇಕು ತೋರಿ. ಏನಾಯ್ತ್ರಿ ದಣ್ಯಾರ? ನೋಡ್ರಿ ದಣ್ಯಾರ, ನಮ್ಮ ದಣ್ಯಾರು ಎಲ್ಲಾ ಬಡವರಿಗೆ ಊರಾಗ ಕೆಲಸ ಕೊಟ್ಟಾರ. ನೀವು ಬೇಕಂದ್ರೆ 8 ದಿನದಾಗ ಬಂದು ನೋಡ್ರಿ, ಇಲ್ಲಿ ಬೊಮ್ಮನಾಳಿ ದಾರಿ, ಹಾಲಾಳ ದಾರಿ ಮಂಡ್ ಕಡ್ಲಿ ತಗೊಂಡು ಮತ್ತ ಹರ್ತನು ಇರಬಾರ್ದು, ಅದು ಕೊಡ್ಲಿ ಮಂಡ್ ಇರ್ಬೇಕು ಅಂತ ಕೊಡ್ಲಿ ತಗೊಂಡು ಈ ರೋಡಿಗೆ ಆ ರೋಡಿಗೆ ನೂರ್ ನೂರ್ ಮಂದಿ ಕೆಲಸ ಕೊಟ್ಟಾರ. ಅಲ್ರಿ, ಪೊಲೀಸರಿಗೆ ರೊಕ್ಕ ಕೊಟ್ಟು ಸಹಿ ಹಚ್ಚಾರ, ಹೆಣ್ಮಕ್ಳಿಗೆ ಕೂಡ ಸರಪ್ಪ ಸಲ್ಲಪ್ಪದ ಆಟ ದಿನ ನಡೆಸ್ಯಾರ, ತಿಂಗಳದಾಗ ಹತ್ತಾರು ಕೊಲೆ ನಡೆಸ್ಯಾರ. ಏನ್ ಬೇಕ್ರಿ ನಿಮ್ಗೆ ಸಂತೋಷ ಸುದ್ದಿ? ನೋಡ್ರಿ ದಣ್ಯಾರ, ಇದು ದುಡ್ಡು ಇದ್ದವ್ರ ದರ್ಪ, ದಮ್ ಇದ್ದವ್ರ ಕೆಲಸ. ಹಿಂಗಿದ್ದಾಗ ಯಾವ ಸರ್ಕಾರ ಬಂದು ಏನ್ ಮಾಡ್ತದ್ರಿ?
ಮುಚ್ಚು ಬಾಯಿ ಮುಟ್ಟಾಳ. ನಿಮ್ಮಂತ ಗುಂಡಗಳು ನಮ್ಮಂತವರ ಮನೆಯಲ್ಲಿ ಸೇರಿಕೊಂಡು ಗುಮಾಸ್ತಗಿರಿಯನ್ನು ಮಾಡುವುದನ್ನು ಬಿಟ್ಟು ಗುಂಡಾಗಿರಿಯಲ್ಲಿ ಮೆರೆಯುತ್ತಿರಲ್ಲ, ನೀವು ಮನುಷ್ಯರೇ?
ಮತ್ ನೀನು ಅವ್ನ್ ದನ ಅಂತ ಮಾಡ್ರಿ ಏನ್ ನೀವು?
ಹೆಚ್ಚಿಗೆ ಮಾತು ಬೆಳೆಸಿದೆ, ಮೊದಲು ದಾಟು ಇಲ್ಲಿಂದ.
ಆಯ್ತು ಬಿಡ್ರಿ, ಹೋಗ್ತೀನಿ. ನೀವೇ ಕರೆದ್ರೆ ನಾನೇ ಬಂದೀನಿ. ನಮ್ಮ 12 ಕೆಲಸ ದಿವಸ ಬಡ್ಡಿಗಾತೆ ಬರೇ ಓತಿ ತೋರಿ.
ನಿಲ್ಲು ರೀ ಗುಮಾಸ್ತರೇ.
ಯಾಕ್ರಿ ಮತ್ತೇನ್ ಕರಿತೀರಿ ನೀವು? ಒಮ್ಮೆ ಹೋಗಲೆ ಅಂತೀರಿ, ಒಮ್ಮೆ ಬಾರ್ಲೆ ಅಂತೀರಿ. ಏನ್ ತಿರ್ಗಾ ಮುರ್ಗಾ ಕಾಣಿದ್ರೆ ಹಿಂಗ ನಮ್ಮ ಹಿಂಗ್ ಹಿಂಗ್ ಬೇಸ್ ಕಾಣಲ್ಲ ನೋಡ್ರಿ ನಾವು.
ಆ ಸುಟ್ಕೇಸನ್ನು ತೆಗೆದುಕೊಂಡು ಹೋಗು.
ಹಾ, ಆಯ್ತು ತೋರಿ.
ಬರೆಯುವ ಗುಮಾಸ್ತನಿಗೆ ಇಷ್ಟೊಂದು ಕೊಬ್ಬಿದೆ ಎಂದಾಗ ಹಣವಂತನಾದ ನನ್ನಣ್ಣನ ಗರ್ವ ಎಷ್ಟಿರಬಹುದು? ಅಂತೂ ಬಹಳ ಚೆನ್ನಾಗಿ ನಡೆದಿದೆ. ನನ್ನಣ್ಣನ ಸಿರಿತನದ ಸೊಕ್ಕು. ಮನೆಯಲ್ಲಿ ಬೆಳೆದು ನಿಂತಿರುವ ಸೋದರಿಯ ಪರವಿಲ್ಲದೆ ಕಂಡ ಕಂಡ ಗಂಡಸರು, ಕಂಡ ಕಂಡ ಹೆಂಗಸರ ಜೊತೆ ಚೆಲ್ಲಾಟ ಮಾಡಿ ಹೆಣ್ಣುಗಳ ಬಾಳನ್ನು ಮಣ್ಣು ಮುಗ್ಗಿಸಿ ಸುತ್ತು ಹತ್ತು ಹಳ್ಳಿಗೆ ಜಮೀನ್ದಾರ ಎಂದು ಜೈಕಾರ ಹಾಕಿಸಿಕೊಳ್ಳುವ ವಾದಿರಾಜ್, ನಿನ್ನ ಸೊಕ್ಕಿಗೆ ಉತ್ತರ ವಿಧಿಸದಿದ್ದರೆ ನನ್ನ ಹೆಸರು ಧರ್ಮರಾಜನೇ ಅಲ್ಲ.